ಅಶೋಕ್ ನಗರ 3ನೇ ಕ್ರಾಸ್ನಲ್ಲಿರುವ ಬೃಹದಾಕಾರದ ಮರಗಳನ್ನು ಕಡಿಯಲು ಲಿಖಿತ ಪತ್ರ ನೀಡಿರುವುದು ಸರಿಯಲ್ಲ ಅಂತ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಅರಣ್ಯ ಇಲಾಖೆ ಎದುರು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಬಂದು ಪರಿಶೀಲಿಸಿ ಮರ ಕಡಿಯಲು ಅನುಮತಿ ಕೊಡಬೇಕು ಅಂತ ಆಗ್ರಹಿಸಿ ಎಸಿಎಫ್ ನವ್ಯಶ್ರೀ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಉಳಿಸಿ, ಪರಿಸರವನ್ನು ಉಳಿಸಿ ಉಳಿಸಿ. ಮರವ ಬೇಕೇ ಬೇಕು, ಬೇಕೇ ಬೇಕು. ಮರ ಕಡಿಯಾರ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಮರವನ್ನು ಕಡಿಯಲು ಅನುಮತಿ ಕೊಟ್ಟಿರುವ ಅಧಿಕಾರಿಗಳಿಗೆ.
ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಈ ಮರದಿಂದ ಅಲ್ಲಿ ಯಾರಿಗೂ ಯಾವುದೇ ಮನೆಗೆ ತೊಂದರೆ ಆಗೋದಿಲ್ಲ. ಇದೇ ರೀತಿ ಮುಂದೆ ನಡೆದರೆ ಜೈ ಕರ್ನಾಟಕ ಸಂಘಟನೆ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು. ಪರಿಸರಕ್ಕೆ ಧಕ್ಕೆ ಆಗುವ ರೀತಿ ನಡೆದುಕೊಳ್ಳೋದು ಸರಿಯಲ್ಲ, ಇದು ಮತ್ತೊಮ್ಮೆ ಮರುಕಳಿಸಬಾರದು ಎಂದರು.
ಕಾಡುಮನೆ ಮತ್ತು ಸರೋವರ ಹೋಟೆಲ್ ಮುಂಭಾಗ ಮರ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟಂತ RF ಅವರು ಮತ್ತು DF ಅವರು ಮತ್ತು ನಮ್ಮ ಜೊತೆಗೆ ಇವತ್ತು ಹಾಜರಿರುವಂಥ ನವ್ಯಶ್ರೀ ಮೇಡಮ್ ಅವ್ರಿಗೆ ಆ ಮರನ ಕಡಿಬಾರ್ದು, ನೀವೇನಾದ್ರು ಮಾಡೋಂಗಿದ್ರೆ ಮರಗಳನ್ನ ಡ್ರೆಸ್ಸಿಂಗ್ ಮಾಡಬೇಕು. ಜೊತೆಗೆ ಒಂದು ಮರದಲ್ಲಿ ಅನಾಹುತ ಇದೆ ಒಂದು ಮರದ್ದು, ಅದನ್ನ ನೀವು ಕಡಿದ್ರೆ ತೊಂದರೆ ಇಲ್ಲ, ಈಗ ಕಡಿಯಕ್ಕೆ ಬಂದಿದ್ದಂಥ ಮರನ ಕಡಿಬಾರ್ದು ಅಂತೇಳಿ ನವ್ಯಶ್ರೀ ಮೇಡಮ್ ಇನ್ಚಾರ್ಜ್ ಅಲ್ಲಿರುವಂಥವ್ರು ಜೊತೆಗೆ ಅವ್ರಿಗೆ ನಾವು ಒಂದು ಮನವಿ ಪತ್ರನ ಕೊಟ್ಟಿದ್ದೀವಿ. ಮುಂದೆ ಈ ಥರ ಆಗೋದು ಬೇಡ, ಯಾಕೆಂದರೆ ಒಂದು ಮರ ನೆಟ್ಟು ಬೆಳೆಸೋಕೆ ತುಂಬ ಕಷ್ಟ ಇದೆ. ಕಡಿದು ಇಡೀ ಊರನ್ನ ನಾವು ಹಾಳು ಮಾಡಿದ್ರೆ ಖಂಡಿತ ನಮ್ಮ ಮಕ್ಕಳು ಅಥವಾ ಮರಿ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ. ಇವತ್ತು ಮಳೆ ಬರ್ತಾ ಇಲ್ಲ ಅಂತ ಸಾಯ್ತಾ ಇರೋರು ತುಂಬ ಜನ ಇದ್ದಾರೆ. ಇವತ್ತು ರೈತರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದು ಆಗಬಾರ್ದು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇವತ್ತು ನಾವು ಮರನ ನೆಟ್ಟು ಬೆಳೆಸುವಂಥ ಕಾರ್ಯಕ್ರಮ ಮಾಡಬೇಕು ಹೊರತು ಕಡಿಯುವಂಥ ಕಾರ್ಯಕ್ರಮ ಮಾಡಬಾರ್ದು. ಎಲ್ಲೋ ಒಂದು ನಾಲ್ಕು ಸಿಗುತ್ತೆ ಅಂತ ಒಂದು ಮರ ಕಡಿದ್ರೆ ಅಂತ ಮರ ಬೆಳೆಸೋಕೆ ಖಂಡಿತ ಯಾರ ಕೈಲೂ ಆಗಲ್ಲ ಇವತ್ತು. ಯಾಕೆಂದ್ರೆ ಜವಾಬ್ದಾರಿ ಜಾಗದಲ್ಲಿರುವಂಥ ನಾವುಗಳು ಆ ಮರನ ನಾವು 10 ನೆಟ್ಟರೆ ಅಟ್ಲೀಸ್ಟ್ 5-6 ಉಳ್ಕೋತದೆ ಅನ್ನೋ ಭಾವನೆಯಲ್ಲಿ ನೆಟ್ಟು ಬೆಳೆಸಬೇಕು ಹೊರತು ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು ಅನ್ನೋ ಭಾವನೆ ಇರಬೇಕು ಹೊರತು ಇವತ್ತು ನಾವು ದುಡ್ಡು ಮಾಡೋಕ್ಕೆ ಅಂತ ಹೊರಟಾಗ ನೂರಾರು ದಾರಿ ಇವೆ ದುಡ್ಡು ಮಾಡೋಕ್ಕೆ, ಅದು ಆಗಬಾರ್ದು. ಹಂಗಾಗಿ ಇವತ್ತು ನವ್ಯಶ್ರೀ ಮೇಡಮ್ ಅವರಿಗೆ ನಮ್ಮ ಮನವಿ ಪತ್ರನ ಕೊಟ್ಟಿದ್ದೀವಿ. ಅವರು ಭರವಸೆ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇವಾಗ ಸ್ಪಾಟ್ಗೆ ಬಂದು ಕೂಡ ನಾನು ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಖಂಡಿತ ಅವರು ಮಾಡಲಿ, ಯಾಕೆಂದ್ರೆ ಇನ್ನೊಂದು ಮರ ಕಡಿಯೋದ್ರಲ್ಲಿ ಅರ್ಥ ಇದೆ, ಆ ಒಂದು ಮನೆ ಕೂಡ ಅದರಿಂದ ಹಾಳಾಗಿದೆ. ಆದ್ರೆ ಈ ಮರದಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಯಾವತ್ತು ಎಂಥ ಸಮಯದಲ್ಲೂ ಕೂಡ ಆ ಮರನ ಕಡಿಯೋಕೆ ಬಿಡೋದಿಲ್ಲ, ಇದಂತೂ ಸತ್ಯ. ಹಂಗಾಗಿ ಇವತ್ತೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ನಮ್ಮ ಮನವಿಗೆ ಸ್ಪಂದಿಸಿ ನವ್ಯಶ್ರೀ ಮೇಡಮ್ ಅವರು ಆಯ್ತು ಬಂದು ಇನ್ಸ್ಪೆಕ್ಷನ್ ಮಾಡ್ತೀನಿ, ಅದನ್ನ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿದ್ದಾರೆ. ಒಂದು ಒಳ್ಳೆಯ ಅಭಿಪ್ರಾಯ ಕೊಟ್ಟಿದ್ದಾರೆ. ಎಲ್ಲ ನನ್ನ ಸಂಘಟನೆಯ ಕಾರ್ಯಕರ್ತರಿಗೆ ಇಲ್ಲಿ ಬಂದಂತ ಒಂದು ಪರಿಸರ ಕಾಪಾಡಕ್ಕೆ ಇನ್ನು ಇಲ್ಲಿ ನನ್ನ ಜೊತೆ ಸಹಕರಿಸಿದಂತ ಎಲ್ಲ ನನ್ನ ಸಂಘಟನೆ ಕಾರ್ಯಕರ್ತರಿಗೆ ಒಂದನೇ ಹೇಳ್ತೀನಿ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಎನ್ ಚಂದ್ರಶೇಖರ್, ಹರೀಶ್, ಬಸವರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.